Welcome back to my YouTube channel.
ನಮಸ್ಕಾರ ಎಲ್ರಿಗೂ. ಇವತ್ತು ಈ ವಿಡಿಯೋ ಮಾಡಹತ್ತಿದ ಕಾರಣ ಏನಪ್ಪ ಅಂತಂದ್ರೆ, ಮನೆಯೊಳಗೆ ಖಾಲಿ ಕುಂತಿದ್ದೆ ರೀ, ಅದಕ್ಕೆ ಏನಾರು ಒಂದು ಸ್ವೀಟ್ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತ. ಸೊ ನಾನು ಅದಕ್ಕೆ ಅಂದ್ಕೊಂಡೆ ಮೋತಿಚೂರ್ ಲಡ್ಡು ಮಾಡ್ಬೇಕು ಅಂತಂದು. ಅದನ್ನ ನಿಮಗೂ ತೋರಿಸ್ಬೇಕು ಆ ರೆಸಿಪಿ ಅಂತಂದು ಅಂದ್ಕೊಂಡು ವಿಡಿಯೋ ಮಾಡತ್ತೀನಿ. ವಿಡಿಯೋ ಕೊನೆವರೆಗೂ ನೋಡ್ರಿ. ರೆಸಿಪಿ ಇಷ್ಟ ಆತಪ್ಪ ಅಂತಂದ್ರೆ ಮನೆಯೊಳಗೆ ನೀವು ಟ್ರೈ ಮಾಡ್ಕೊಂಡು ಟೇಸ್ಟ್ ಮಾಡ್ಕೋರಿ. ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿರಿ. ಫಸ್ಟ್ ಅದಕ್ಕೆ ಬೇಕಾ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾ ಅಂತಂದು ನೋಡ್ಕೊಂಬರೋಣ.
ಕಡಲೆ ಹಿಟ್ಟು, ಎಲಚಿ ಪೌಡರ್, ಸಕ್ಕರೆ, ಫುಡ್ ಕಲರ್, ಮೊಗಸ್ ಬೀಜ, ಬೂಂದಿ ಕಾಳು ಕರ್ಕೊಳ್ಳೋದಕ್ಕೆ ಎಣ್ಣೆ ಮತ್ತು ಹಿಟ್ಟು ಕಲಸ್ಕೊಳ್ಳೋದಕ್ಕೆ ನೀರು. ಒಂದು ಕಪ್ಗೆ ಒಂದು ಬೌಲ್ ಕಡಲೆ ಹಿಟ್ಟು ಹಾಕ್ಕೊಂಡು ಅದನ್ನೆಲ್ಲ ಗಂಟು ಹೊಡ್ಕೋಬೇಕ್ರಿ ಅದರೊಳಗಿರುವಂಥದ್ದನ್ನು. ಅದಾದ್ಮ್ಯಾಗ ಒಂದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತ ಹಿಟ್ಟು ಕಲಸ್ಕೋತ ಹೋಗ್ಬೇಕ್ರಿ. ಜಾಸ್ತಿ ಒಂದೇ ಸಲ ನೀರು ಹಾಕೋಕೆ ಹೋಗಬ್ಯಾಡ್ರಿ. ಒಂದೊಂದು ಸಲ ನೀರು ಜಾಸ್ತಿ ಆಗಿಬಿಡ್ತೈತಿ, ಹಿಟ್ಟು ನೀರು ಆಗಿಬಿಡ್ತೈತಿ ಫುಲ್. ಸೊ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳತ್ತೀನಿ. ಒಟ್ಟು ಅದ್ರೊಳಗೆ ಗಂಟು ಬೀಳಕ್ಕೆ ಹೋಗ್ಬೇಡ್ರಿ, ಇಲ್ಲ ಹಿಟ್ಟು ಹಸಿ ಹಸಿ ಉಳಿದು ಬಿಡ್ತೈತಿ ನೀವು ಗಂಟು ಬಿಟ್ರಿಪ್ಪ ಅಂತಂದ್ರೆ ಅದರೊಳಗೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ತಿರ್ಬೋದು ಯಾವ ಥರ ಒಂದು ಹದದೊಳಗೆ ನಾ ಹಿಟ್ಟು ಕಲಸ್ಕೊಂಡಿನಂತಂದು. ಇದಾದ ನಂತರ ಒಂದು ಪ್ಯಾನ್ ಒಳಗೆ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕಿಟ್ರಿ. ಎಣ್ಣೆ ಕಾಯಕ್ಕಿಟ್ಟಾದ್ಮೇಲೆ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಗುಳ್ಗೆನ ಈ ಥರ ಒಂದು ಸೌಟ್ ತೊಗೊಂಡು ಬಿಡ್ತಾ ಹೋಗ್ರಿ. ಈ ಥರ ಸೌಟ್ ಆಲ್ಮೋಸ್ಟ್ ಎಲ್ರ ಮನೆಯಲ್ಲೂ ಇರುತ್ತೆ. ಜಾಸ್ತಿ ಕೆಂಪಗೆ ಕರ್ಕೊಳಕ ಹೋಗಬ್ಯಾಡ್ರಿ ಇದನ್ನು. ಜಾಸ್ತಿ ಕೆಂಪು ಆತಂದ್ರೆ ಬಾಯಲ್ಲಿ ಕಹಿ ಕಹಿ ಅನ್ಸುತ್ತೆ, ಟೇಸ್ಟಾಗಿ ಬರಲ್ಲ. ಈ ಥರ ಒಂದು ಗುಳ್ಗೆನ ನೀವು ಕರ್ಕೋಬೇಕು. ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಕೆಂಪಾಗಿ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಲರ್ಲೆಸ್ ಆಗಿ ಗುಳ್ಗೆನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಜಾರ್ಗೆ ಆ ಬೂಂದಿ ಕಾಳನ್ನ ಹಾಕ್ಕೊಳ್ರಿ. ಆ ಬೂಂದಿ ಕಾಳನ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇವಾಗ ನೋಡ್ತಿರ್ಬೋದು, ನಾವು ಎಷ್ಟು ಕಪ್ ಹಿಟ್ಟು ತಗೊಂಡಿರ್ತೀವಿ ಆ ಅರ್ಧ ಕಪ್ಪಷ್ಟು ಸಕ್ಕರೆ ಮತ್ತು ಆ ಅರ್ಧ ಸಕ್ಕರೆ ಕಪ್ಪಷ್ಟು ನೀರು ತಗೊಂಡು ಅದಕ್ಕೆ ಹಾಕ್ಕೋಬೇಕ್ರಿ. ಸಕ್ಕರೆಕಿನ್ನ ಕಡಿಮೆ ನೀರು ಇರಬೇಕು. ಅದು ಬಾಯ್ಲ್ ಆದ ತಕ್ಷಣ ಅದಕ್ಕೆ ಫುಡ್ ಕಲರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಅನ್ನ ಬಂದಿದೆಯಲ್ಲ ನೋಡಿಕೊಂಡು ಅದಕ್ಕೆ ಆ ಮೋತಿಚೂರು ಮಾಡ್ಕೊಳ್ಳೋಕೆ ಬೇಕಾಗಿರುವಂಥ ಒಂದು ಪೌಡರ್ ಮಾಡ್ಕೊಂಡಿರ್ತೀವಲ್ಲ ಬೂಂದಿ ಕಾಳು ಪೌಡರ್, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೊಗಸ್ ಬೀಜನ ಅದಕ್ಕೆ ಹಾಕ್ಬೇಕು ಸ್ವಲ್ಪ. ಅದಾದಮೇಲೆ ಆ ಮೊಗಸ್ ಬೀಜ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಿರ್ಬೋದು ಪ್ಯಾನಿಗೆ ಅಂಟದೆ ಇರೋ ಥರ ನಾನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ಬೇಕು.
ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಅಥವಾ ಎಣ್ಣೆನೂ ಕೂಡ ಹಚ್ಕೊಂಡು ಈ ಥರ ಉಂಡೆ ಕಟ್ಟಿದ್ರೆ ಮೋತಿಚೂರು ಉಂಡೆ ರೆಡಿ ಆಗುತ್ತೆ. ಬೇಕ್ರಿ ಸ್ಟೈಲಲ್ಲಿ ಮಾಡಿರುವಂತಹ ಮೋತಿಚೂರಿ ನಿಮಗೆ ರೆಡಿ ಆಗಿಬಿಡುತ್ತೆ ಮನೇಲೆ. ಹೊರಗಡೆ ಜಾಸ್ತಿ ತಿನ್ನಬಾರ್ದು ಅಂತ ನಾನು ಈ ಥರ ಟ್ರೈ ಮಾಡಿದ್ದೆ, ನೀಟಾಗಿ ಬಂದಿತ್ತು. ಅದಕ್ಕೆ ನಿಮಗೆ ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿ ತೋರಿಸ್ದೆ. ಈ ಥರ ಒಂದು ಲಡ್ಡುನ ನಾನು ಮಾಡ್ಕೊಂಡಿದ್ದೀನಿ. ಫಸ್ಟ್ ನೋಡೋಣ ಟೇಸ್ಟ್ ಹೆಂಗಾಗಿದೆ ಅಂತ. ಸಖತ್ತಾಗಿ ಬಂದಿದೆ. ರಿಯಲಿ ಬೇಕ್ರಿಯಲ್ಲಿ ಮಾಡಿರೋ ಥರನೇ ಟೇಸ್ಟ್ ಬಂದಿದೆ. ನಿಮಗೂ ಇಷ್ಟ ಆತಂದರೆ ನೀವು ಮನೆಯೊಳಗೆ ಟೇಸ್ಟ್ ಮಾಡಿರಿ. ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿರಿ, thank you so much. ಹಿಂಗೆ ಸಪೋರ್ಟ್ ಮಾಡಿರಿ, subscribe ಮಾಡೋದು ಮಾತ್ರ ಮರಿಬ್ಯಾಡ್ರಿ.